ಗಣೇಶಂ ನರ್ತನ ಸುಂದರಂ ನಟನ ಕಲಾಕಾರಕಂ ಗಣೇಶಂ ನಾಟ್ಯಗಣೇಶಂ ನರ್ತನ ಸುಂದರಂ ನಟನ ಕಲಾಕಾರಕಂ ಗಣೇಶಂ ನಾನಾಲಂಕೃತ ನವರಸಭರಿತಂ ನವೀನ ನರ್ತನ ನೂಪುರಶಬ್ದಂ ನಾನಾಲಂಕೃತ ನವರಸಭರಿತಂ ನವೀನ ನರ್ತನ ನೂಪುರಶಬ್ದಂ ನವವಿನ್ಯಾಸಂ ನಾಟ್ಯಮಯೂರಂ ನವವಿನ್ಯಾಸಂ ನಾಟ್ಯಮಯೂರಂ ನವನಿಧಿದಾಯಕ ನಾಟ್ಯಸ್ವರೂಪಂ ನವನಿಧಿದಾಯಕ ನಾಟ್ಯಸ್ವರೂಪಂ ನಾಟ್ಯಗಣೇಶಂ ನರ್ತನ ಸುಂದರಂ ನಟನ ಕಲಾಕಾರಕಂ ಗಣೇಶಂ ನಯನ ಮನೋಹರ ನವರತ್ನಹಾರಂ ನಟರಾಜನಂದನ ನಾಟ್ಯನಿಪುಣಂ ನಯನ ಮನೋಹರ ನವರತ್ನಹಾರಂ ನಟರಾಜನಂದನ ನಾಟ್ಯನಿಪುಣಂ ನವರಾಗಪ್ರಿಯ ಸಂಗೀತಸಾರಂ ನವರಾಗಪ್ರಿಯ ಸಂಗೀತಸಾರಂ ನವರಂಗಶೋಭಿತ ಸಂತೋಷಕಾರಕಂ ನವರಂಗಶೋಭಿತ ಸಂತೋಷಕಾರಕಂ ನಾಟ್ಯಗಣೇಶಂ ನರ್ತನ ಸುಂದರಂ ನಟನ ಕಲಾಕಾರಕಂ ಗಣೇಶಂ.
ವಿಘ್ನೇಶ್ವರನಿಗೆ ಸಿದ್ಧಿದಾಯಕನಿಗೆ ವಿದ್ಯಾವನೆಲ್ಲವ ಕೊಡುವವಗೇ ಮುದ್ದುಮುಖದ ಶ್ರೀ ಸೊಂಡಿಲ ಗಣಪಗೆ ವಜ್ರಮಾಣಿಕ್ಯದ ಆರತಿ ಎತ್ತಿರೇ. ಗಜಮುಖನಿಗೆ ಗಣಪನಿಗೆ ಚಲ್ವ ಗಜಗಮನೆಯರು ಆರತಿ ಎತ್ತಿರೇ. ಮೂಷಿಕವಾಹನ ಪಾಶಾಂಕುಶನಿಗೆ ದೇಶ ದೇಶದಿ ಪೂಜೆಗೊಂಬುವಗೆ ಈಶ್ವರನ ಪುತ್ರ ಸೊಂಡಿಲ ಗಣಪಗೆ ಜಾತಿ ಮಾಣಿಕ್ಯದ ಆರತಿ ಎತ್ತಿರೇ. ಗಂಗೆ ಗೌರಿ ಪುತ್ರ ಗಣಪನಿಗೆ ಚಂದ್ರಗೆ ಶಾಪವನಿತ್ತವಗೆ ನಂಜನಗೂಡಲ್ಲಿ ನೆಲೆಯಾಗಿ ನಿಂತಿರುವ ನಂಜುಂಡೇಶ್ವರನ ಕುಮಾರಗೆ. ಗಜಮುಖನಿಗೆ ಗಣಪನಿಗೆ ಚಲ್ವ ಗಜಗಮನೆಯರು ಆರತಿ ಎತ್ತಿರೇ. ಚಲ್ವ ಗಜಗಮನೆಯರು ಆರತಿ ಎತ್ತಿರೇ. ಚಲ್ವ ಗಜಗಮನೆಯರು ಆರತಿ ಎತ್ತಿರೇ.
ಗೌರಿ ಮಾನಸ ಪೂಜೆ ಜಗದಂಬೆಯ ಒಡ್ಡೋಲಗ. ಮನವೆಂಬ
ಮುತ್ತಿನ ಮಂಟಪದ ಮಧ್ಯದಲ್ಲಿ ಅನುವಾದ ಜ್ಯೋತಿ ಪ್ರಜ್ವಲಿಸುತ್ತಲಿದೆ. ಅನುಭವಾರಸವೆಂಬುದನುಕೂಲವಾಗಿದೆ. ಕನಕವಾದ್ಯದ ಧ್ವನಿ ಕೇಳುತ್ತಲಿದೆ. ಅಂಬಿಕಾ ಪೂಜೆಯ ಸಮಯದಲ್ಲಿ ಜಗದಾಂಬನೋಲಗವ ನೋಡೋಣ ಬನ್ನಿರೆಲ್ಲ. ಅಂಬಿಕಾ ಪೂಜೆಯ ಸಮಯದಲ್ಲಿ ತಾನೇ ತಾನಾದ ಆವಾಹನೆಯಿದೆ. ಧ್ಯಾನದಾಲಯ ಸಿಂಹಾಸನವಿದೆ. ಮಾನಸ ನೆಲೆಯೆಂಬ ಅರ್ಘ್ಯಪಾದ್ಯಗಳಿದೆ. ಆನಂದರಸವೇ ಸ್ನಾನಕ್ಕೆ ಅಣಿಯಾಗಿದೆ. ಅಂಬಿಕಾ ಪೂಜೆಯ ಸಮಯದಲ್ಲಿ ಕರಣಭೇದಗಳೆಂಬ ಉಪಕರಣಗಳು ಚಲಿಸುತ್ತಲಿದೆ. ಸ್ಮರಣೆ ದೃಷ್ಟಿಯೊಳ ಅಷ್ಟಗಂಧಗಳಿವೆ. ಕಮಲದ ಪ್ರತಿಗೆ ಷಟ್ಕಮಲಗಳು ಅರಳಿದೆ. ಕಮಲಾಂಬಿಕಾ ಪೂಜೆಗಣಿಯಾಗಿದೆ. ಅಂಬಿಕಾ ಪೂಜೆಯ ಸಮಯದಲ್ಲಿ ಏಕಾನೇಕಾದ ಜನರೆಲ್ಲ ಕೂಡಿದೆ. ಸಾಕಾರವಾದ ಶ್ರೀಚಕ್ರವಿದೆ. ಲೋಕನಾಯಕಿಗಲಂಕಾರವಾಗುತ್ತಲಿದೆ. ಸಾಕಾರ ಈ ದೇಹ ತೆರೆಯಾಗಿದೆ. ಅಂಬಿಕಾ ಪೂಜೆಯ ಸಮಯದಲ್ಲಿ
ನಿಶ್ಚಯ
ಮನಸ್ಸಿನ ಮುತ್ತಿನ ಅಕ್ಷತೆಯಿದೆ. ಅಕ್ಷತಾಳೆಯು ನಿಜ ತೋರುತ್ತಲಿದೆ. ಮುಕ್ತಿ ಮಾರ್ಗಕ್ಕೆ ಮನವು ಮುಂದಾಗಿ ನಿಂತಿದೆ.
ಶಕ್ತಿ
ದೇವತೆ ಪೂಜೆಗಣಿಯಾಗಿದೆ. ಅಂಬಿಕಾ ಪೂಜೆಯ ಸಮಯದಲ್ಲಿ ಲೋಕವಾಸನೆಯಳಿದ ಧೂಪಾರತಿ ಇದೆ. ಏಕವಾದ್ಯದ ಏಕಾರತಿ ಇದೆ. ಬೇಕೆಂಬುವ ವಿಷಯದ ಭಕ್ಷ್ಯ ಪಾಯಸವಿದೆ. ಏಕಾಂತದ ಸೇವೆಗಣಿಯಾಗಿದೆ ಅಂಬಿಕಾ ಪೂಜೆಯ ಸಮಯದಲ್ಲಿ.
ಶಾಲ್ಯಾನ್ನ ಸೂಪ
ಸದ್ಯೋಘೃತ ಮೇಲೋಗರವು ಉಪ್ಪಿನಕಾಯಿಗಳು ಕ್ಷೀರ ಸಕ್ಕರೆ ಕೆನೆ ಮೊಸರೋದಕವನ್ನು ನೈವೇದ್ಯಕ್ಕೆ ತಂದು ಅಣಿ ಮಾಡಿದೆ ಅಂಬಿಕಾ ಪೂಜೆಯ ಸಮಯದಲ್ಲಿ.
ಮೂಲ ಮಂತ್ರಗಳೆಂಬ ಸ್ವಾದೋದಕವಿದೆ, ನಾಗವಲ್ಲಿಯು ತಾಂಬೂಲವಿದೆ. ದೇವಿಗೆ ಪುಷ್ಪಾಂಜಲಿ ಸಮರ್ಪಿಸುತ್ತಲಿದೆ, ನಾದದೊಳು ಮನವೋಲೈಸುತ್ತಲಿದೆ ಅಂಬಿಕಾ ಪೂಜೆಯ ಸಮಯದಲ್ಲಿ.
ಸತ್ವರಜಸ್ತಮೋ ಗುಣವಂದಾಗಿದೆ, ಭಕ್ತಿ ನೀಲಾಂಜನವು ಬೆಳಗುತ್ತಲಿದೆ. ಸಂಪದರ ತತ್ಪದರ ಛತ್ರ ಚಾಮರವಿದೆ, ಉತ್ತತ್ತಿ ದಶಫಲ ದರ್ಪಣವಿದೆ
ಅಂಬಿಕಾ ಪೂಜೆಯ ಸಮಯದಲ್ಲಿ.
ಜಗದಂಬನೋಲಗವ ನೋಡೋಣ
ಬನ್ನಿರೆಲ್ಲ ಅಂಬಿಕಾ ಪೂಜೆಯ ಸಮಯದಲ್ಲಿ.
ಷೋಡಶೋಪಚಾರ ಪೂಜೆ ಹಾಡು. ತಾಯೆ ಬಂದು ನೆಲೆಸೌ ಇಂದಿರೆಯನ್ನಯ
ಮಂದಿರದೊಳಗಾನಂದದಿ, ತಾಯಿ ಬಂದು ನೆಲೆಸೌ.
ಸುಂದರವಾದ ಪಾದ ಪದ್ಮಕ್ಕೆ ಚಂದದಿ ಪೂಜೆ ಮಾಡುವೆ, ತಾಯಿ ಬಂದು ನೆಲೆಸೌ
ಇಂದಿರೆಯಮ್ಮಯ ಮಂದಿರದೊಳಗಾನಂದದಿ.
ಹಲವು ಕಾಲದಿ ಕಾಣದೆ ನಿನ್ನನು ಬಳಲುತ್ತಿದ್ದೆನು ದೇವಿಯೇ, ನಳಿನ ನೇತ್ರೆ ಕರುಣಾದಿಂದಲಿ ಒಲಿದು
ಬಂದೆಯ ದೇವಿಯೇ,
ತಾಯಿ ಬಂದು ನೆಲೆಸೌ.
ಮುತ್ತು ಮಾಣಿಕ್ಯದ ಮಂಟಪದೊಳಗೆ ಚಿತ್ರಪೀಠವನಿರಿಸುತ್ತ
ವಿಷ್ಣು ಸಹಿತ ಲಕ್ಷ್ಮೀ ನಿನ್ನನು ಅರ್ಥಿಸಿ ಧ್ಯಾನಿಸಿ ಪೂಜಿಸೆ, ತಾಯಿ ಬಂದು ನೆಲೆಸೌ. ವರಮಣಿ ಕೆತ್ತಿದ ನೆರೆಗಿಂಡಿಯಲಿ ಸುರನದಿ ಗಂಗೆಯ ತುಂಬುತ್ತಲಿ ಸರಸಿಜಾಕ್ಷಿ ಪಾದವ ತೊಳೆದು ಕರವಸ್ತ್ರದಿಂದೊರೆಸುವೆನು, ತಾಯಿ ಬಂದು ನೆಲೆಸೌ.
ಅಂಗಜ ಮಾತೆಗೆ ಅಭಿಷೇಕವನು ಸಂಭ್ರಮದಿಂದ ಮಾಡುವೆ,
ಚಂದವಾದ ಪೀತಾಂಬರವ ಸುಂದರ ನಡುವೊಳಗುಡಿಸುವೆನು,
ತಾಯಿ ಬಂದು ನೆಲೆಸೌ.
ಸಿರಿಮುಡಿ ಒರೆಸುತ ಹೆರಳನು ಹಾಕುತ ಪರಿಪರಿ ಸುಮಗಳ ಮುಡಿಸುತ್ತಲೀ ಸರಸಿಜ ರೂಪೆಗೆ ಸರ್ವಾಭರಣವ ಹರ್ಷದೊಳಿಟ್ಟು ಪೂಜಿಪೆ
ತಾಯಿ ಬಂದು ನೆಲೆಸೌ.
ಅರಿಶಿನ ಕುಂಕುಮ ಅಕ್ಷತೆ ಗಂಧದಿ ಪರಿಪರಿ ಪುಷ್ಪದ ಮಾಲೆಯ ಸರಸಿಜ ರೂಪೆಗೆ ಕೊರಳೊಳು ಪರಮಾದರದೊಳು ಹಾಕುವೆ
ಹಾರವ ತಾಯಿ ಬಂದು ನೆಲೆಸೌ.
ಪರಿಮಳ ವಾಸನೆಯಿಂದೊಡಗೂಡಿದ ಧೂಪದೀಪಗಳಿಂದಲೀ ಪರಿಪರಿ ಭಕ್ಷ್ಯ ಪಾಯಸದಿಂದ ಅಮಿತಾರೋಗಣೆ ಬಡಿಸುವೆನು
ತಾಯಿ ಬಂದು ನೆಲೆಸೌ.
ಕರಚರಣವನು ತೊಳೆಯುತ ದೇವಿಗೆ ಕರ್ಪೂರದ ಇಳ್ಯವ ಕೊಡುತ್ತೇನು ಸರ್ಪಶಯನನ ರಾಣಿಗೀಗಲೇ ಕರ್ಪೂರದಾರತಿ ಮಾಡುವೆ ತಾಯಿ ಬಂದು ನೆಲೆಸೌ. ರಕ್ಷಿಸು ರಕ್ಷಿಸು ತಾಯೇ ಎನ್ನುತ್ತ ಪ್ರದಕ್ಷಿಣೆಗಳನ್ನು ಮಾಡುತ್ತ ರಕ್ಷಿಸೆನುತ ಲಕ್ಷ್ಮೀ ನಿನ್ನನ್ನು ಭಕ್ತಾಭೀಷ್ಟವ ಬೇಡುವೆ
ತಾಯಿ ಬಂದು
ನೆಲೆಸೌ. ಮಂಗಳವಾದ್ಯಗಳಿಂದೊಡಗೂಡಿದ ಅಂಗನೆಯರೆಲ್ಲ ಹರುಷದೊಳು ಮಂಗಳಾರುತಿ ಬೆಳಗುತ ಚಂದದಿ ವರಗಳ ಬೇಡುವೆನು ತಾಯೆ ಬಂದು ನೆಲೆಸು. ಇಂದಿರೆಯನ್ನಯ ಮಂದಿರದೊಳ ಆನಂದದಿ ತಾಯಿ ಬಂದು ನೆಲೆಸು.